ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಯೇಸು ಕ್ರಿಸ್ತನಲ್ಲಿ ನೀವೆಲ್ಲರೂ ಧನ್ಯರು. ಏಕೆಂದರೆ ದೇವರು ಇಂದಿನ ದಿವಸ ನಮಗೋಸ್ಕರ ಪ್ರಾಣ ಕೊಟ್ಟಿದ್ದಾನೆ ಅಂದರೆ ದೇವರ ಮಹಿಮೆ ನಮ್ಮಲ್ಲಿ ಕಾಣ್ತಾ ಇದೆ. ಕೃಪೆಯಿಂದ ಕೃಪೆಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಕ್ರಿಸ್ತನ ತೇಜಸ್ಸು ನಮ್ಮಲ್ಲಿ ನಮ್ಮ ಹೃದಯದಿಂದ ಹೊಕ್ಕಿ ಹೊಕ್ಕಿ ಬರಬೇಕು. ನಮ್ಮ ಹೃದಯವು ತುಂಬಿಕೊಂಡು ದೇವರ ವಾಕ್ಯವು ಜೀವ ಜಲನ ನದಿಗಳಾಗಿ ಪ್ರಬಲಬೇಕು. ಎಫೆಸದವರ ಪತ್ರಿಕೆ ಎರಡನೇ ಅಧ್ಯಾಯ ಒಂದನೇ ವಚನ ನೋಡಿದರೆ, ಆತನು ಅಪರಾಧಿಗಳಿಂದ ಮತ್ತು ದಶೆಯಿಂದ ಸತ್ತವರಾಗಿದ್ದಾಗ ನಿಮ್ಮನ್ನು ಸಹ ಬದುಕಿಸಿದನು. ನೀವು ಪೂರ್ವದಲ್ಲಿ ಅಪರಾಧಿಗಳನ್ನು ಪಾಪಗಳನ್ನು ಮಾಡುವರಾಗಿದ್ದು ಇಹ ಲೋಕಾಚಾರವನ್ನು ಅನುಸರಿಸುವಾಗಿದ್ದ ನಡೆದುಕೊಂಡ್ರಿ. ವಾಯುಮಂಡಲದ ಅಧಿಕಾರ ನಡೆಸುತ್ತಿರುವ ಅಭಿ ಅಪ ಅಧಿಪತಿಗೆ, ಅಂದರೆ ನಂಬಲೊಲ್ಲದವರಿಗೆ ಅವರನ್ನು ಅವಿಧೇಯತೆಗೆ ಈಗ ಪ್ರೇರೇಪಿಸುವ ಆತ್ಮನಿಗೆ ಅನುಸಾರವಾಗಿ ನಡೆದುಕೊಂಡ್ರಿ. ಇದು ದೇವರು ಪಾಪಾತ್ಮರನ್ನು ರಕ್ಷಿಸಿ ಕ್ರಿಸ್ತನಲ್ಲಿ ಜೀವನವನ್ನು ಕೊಡ್ತಾ ಇದ್ದಾನೆ. ಪಾಪಿಗಳನ್ನು ರಕ್ಷಿಸುವುದು ಹೇಗೆ? ಈಗ ಪಾಪಿಗಳನ್ನು ರಕ್ಷಿಸುವುದಕ್ಕೆ ಯೇಸು ಕ್ರಿಸ್ತನು ಸಿಲುಬೆ ಹತ್ತಿದ್ದಾನೆ. ಸಿಲುಬೆ ಹತ್ತಿ ರಕ್ತ ಸುರಿಸಿ ನಮ್ಮನ್ನು ಪ್ರೀತಿಸಿ ಪರಲೋಕಕ್ಕೆ ಕರ್ಕೊಂಡೋಗ್ಬೇಕು ಅಂತ ದೇವರು ಅನಾದಿ ಸಂಕಲ್ಪದಲ್ಲಿ ಆಲೋಚನೆ ಮಾಡಿಕೊಂಡಿದ್ದಾನೆ. ಅನಾದಿ ಸಂಕಲ್ಪದಲ್ಲಿ ನಮ್ಮನ್ನು ಆಲೋಚನೆ ಮಾಡಿಕೊಂಡು ನೋಡ್ರಿ, ಒಂದನೇ ಅಧ್ಯಾಯ ಎಫೆಸ ಪತ್ರಿಕೆ ಒಂದನೇ ಅಧ್ಯಾಯ ಏಳನೇ ವಚನ ನೋಡಿದ್ರೆ, ಈತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಿಗಳು ಪರಿಹಾರವಾಗಿ ನಮಗೆ ಬಿಡುಗಡೆಯಾಯಿತು. ಆತನು ಪ್ರಿಯನಿನಲ್ಲಿ ನಮಗೆ ದೊರೆಯಿತು. ಈತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಗಳು ಪರಿಹಾರವಾಯಿತು. ಯೇಸು ಕ್ರಿಸ್ತನು ಸಿಲುಬೆ ಹತ್ತಿದ ಮೂಲಕ ನಮಗೆ ವಿಮುಕ್ತಿ ಸಿಕ್ತು.
ನಾವು ಸ್ವರ್ಗಕ್ಕೆ ಹೋಗ್ದಾಕ ಹೋಗ್ಬೇಕು ಅಂತ, ಪರಲೋಕಕ್ಕೆ ಹೋಗ್ಬೇಕು ಅಂತ ದೀಕ್ಷಾಸ್ಥಾನ ತಗೊಂಡು ದೇವರ ಕೃಪೆಗಾಗಿ ನಾವು ಕಾಯುವಾಗ, ಪವಿತ್ರಾತ್ಮನು ನಿಮ್ಮ ಮೇಲೆ ಬರುವಾಗ ನಿಮಗೆ ಶಕ್ತಿ ಬರುತ್ತೆ. ಈಗ ಶರೀರವು ಆತ್ಮವು ಎರಡಾಗಿದ್ದಾವೆ, ಒಂದಕ್ಕೊಂದು ಹೊಡೆದಾಡ್ತಾ ಇದ್ದಾವೆ. ಯಾಕೆಂದ್ರೆ ಆತ್ಮ ತಮ್ಮನು, ಅಣ್ಣ ಶರೀರವು. ಈ ತಮ್ಮನಿಗೆ ತಮ್ಮನ ಮಾತು ಅಣ್ಣ ಕೇಳೋದಿಲ್ಲ. ಏಕೆಂದ್ರೆ ಕೇಳಬೇಕು. ರಿಬ್ಕಾಳ ಹೊಟ್ಟೆಯಲ್ಲಿ ಇಬ್ಬರು ಮಕ್ಕಳು ಹೊಡೆದಾಡ್ತಾ ಇದ್ದಾರೆ. ದೇವರು ಹೇಳ್ತಾ ಇದ್ದಾನೆ, ಅಮ್ಮ ನಿನ್ನ ಹೊಟ್ಟೆಯಲ್ಲಿ ಇಬ್ಬರು ಮಕ್ಕಳು ಹೊಡೆದಾಡ್ತಾ ಇದ್ದಾರೆ, ಅವರು ಒಬ್ರಿಗೊಬ್ರು ಹೊಡೆದಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ತಂದೆ ಹೇಗೆ ಹಿಂಗಿದ್ರೆ ತಲ್ಲಿ ತಾಯಿ ಗರ್ಭದಲ್ಲೇ ಅವರು ಹೊಡೆದಾಡ್ತಾ ಇದ್ದಾರೆ ಅಂದ್ರೆ ನಮ್ಮಲ್ಲಿ ಆತ್ಮಕ್ಕೆ ಶರೀರ ಕನೆಕ್ಟ್ ಆಗಬೇಕು. ಆತ್ಮ ಹೇಳ್ದಾಗೆ ಶರೀರ ಮಾಡಬೇಕು. ಶರೀರ ಹೇಳ್ದಾಗೆ ಆತ್ಮ ಮಾಡಿದರೆ ನರಕಕ್ಕೆ ಅಂತ ಧರ್ಮಶಾಸ್ತ್ರದಲ್ಲಿ ತೀರ್ಪಾಗಿದೆ. ಈಗ ಶರೀರ ಕಾರ್ಯಗಳು ಏನೆಂದ್ರೆ ಭಾರಿ ಘೋರವಾದದ್ದು. ನೋಡ್ರಿ, ಗಲತಿ ಪತ್ರಿಕೆ ಒಂದ್ಸರಿ ತೆಗಿರಿ. ಗಲತಿಯವರ ಪತ್ರಿಕೆಯಲ್ಲಿ ನಿಮಗೆ ಏನು ಹೇಳ್ತಾ ಇದೆ ಅಂದ್ರೆ, ಇಪ್ಪತ್ತೆರಡು, ದೇವರ ಆತ್ಮದಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತ, ದಯೆ, ಉಪಕಾರ, ನಂಬಿಕೆ, ಸಾಧುತ್ವ, ಶ್ರಮ, ದಮೆ, ಇವುಗಳು. ಇದು ಒಂಬತ್ತು ವರಗಳು, ಆತ್ಮ ಫಲಗಳು. ಆದರೆ ಶರೀರ ಭಾವವು ಕ್ರಮಗಳೇನೆಂದ್ರೆ ಜಾರತ್ವ, ಬಂಡತನ, ನಾಚಿಕೆಟ್ಟತನ, ಗ್ರಹಾರಾಧನೆ, ಮಾಟ ಎಗತನೆ, ಜಗಳ, ಹೊಟ್ಟೆ ಕಿಚ್ಚು, ಸಿಟ್ಟು, ಕಕ್ಷ, ಭೇದ, ಭಿನ್ನ, ಮತ್ಸರ, ಕುಡಿತನ, ದ್ವಂದ್ವ ದ್ವಂದ್ವತನ. ಇವು ಶರೀರ ಭಾವ ಭಾವಗಳು. ದೇವರು ನಮ್ಗೆ ಏನು ಹೇಳಿದ್ದಾನೆ? ಅಪರಾಧಗಳ ದಶೆಯಿಂದ ಮತ್ತು ಪಾಪಗಳ ದಶೆಯಿಂದ ಸತ್ತವರಾಗಿದ್ದಾಗ ಸಹ ನಮ್ಮನ್ನು ಬ್ರತಿಕಿಸಿದನಲ್ಲ. ಬ್ರತಿಕಿಸಿ ಏನು ಹೇಳಿದ್ದಾನೆ? ಈತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿ ನಮ್ಮ ಅಪರಾಧಗಳನ್ನು ಪರಿಹಾರ ಮಾಡಿದ್ದಾನೆ. ನಾವು ಹೇಗಿರ್ಬೇಕು? ದೇವರ ಮಕ್ಕಳ್ರಿ ನಾವು. ನಮಗೆ ಭಯ ಇರಬಾರ್ದು. ಯಾಕೆಂದ್ರೆ ನಮ್ಮನ್ನು ಪ್ರೀತಿಸಿದ್ದಾನೆ, ಕೃಪೆ ಕೊಟ್ಟಿದ್ದಾನೆ, ಶಾಂತಿ ಕೊಟ್ಟಿದ್ದಾನೆ. ನಂಬಿ ದೀಕ್ಷಾಸ್ನಾನ ಮಾಡಿಕೊಳ್ಳೋನು ದೇವರಿಗೆ ವಿಧೇಯತೆ ತೋರಿಸ್ತಾನೆ. ಕೃಪೆಯಿಂದ ಕೃಪೆಗೆ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ದೇವರು. ನಾವು ತಮ್ಮನ ಮಾತು ಕೇಳಬೇಕು. ತಮ್ಮ ಅಂದ್ರೆ ಆತ್ಮದ ಮಾತು ಕೇಳಬೇಕು. ಒಳ್ಳೆಯ ಪವಿತ್ರಾತ್ಮನು ನಮಗೆ ದಾರಿ ತೋರಿಸ್ತಾನೆ. ದೇವರೇ, ಹೇಗೆ ನಾವು ನೈಬೇಕು ಅಂತ ಕೇಳಬೇಕು. ಶರೀರ ಬಹು ಅದು ಭಯಂಕರವಾದದ್ದು. ಅದರಿಂದ ಬಹು ಶರೀರ ಭಾವದವರು ಏಳಿಗೆ ಆಗಲ್ಲ, ಅದು ಮಣ್ಣಾಗುತ್ತೆ. ಆದರೆ ಆತ್ಮ ಅದರಿಂದ ಬೇಡಿ ಹಾಕ್ಕೊಂಡು ನರಕಕ್ಕೆ ಹೋಗಬೇಕಾಗುತ್ತೆ. ನಿಮ್ಮ ಆತ್ಮ ತಾನೇ ಹೋಗೋದು, ಶರೀರ ಇಲ್ಲ, ಮಣ್ಣಾಗುತ್ತಲ್ಲ. ಆದರೆ ನಾವೊಂದು ಯೋಚಿಸ್ಬೇಕು. ರಿಬ್ಕಾಳಿಗೆ ದೇವರು ಹೇಳಿದ್ದಾನೆ ಸ್ಪಷ್ಟವಾಗಿ, ಯಾಕೋಬು ಏಸಾವು ನಿನಗೆ ಇಬ್ಬರು ಮಕ್ಕಳಿದ್ದಾರಲ್ಲ, ಯಾಕೋಬನ ಅದಕ್ಕೆ ಆಶೀರ್ವಾದ, ಇಸಾಕು ಆಶೀರ್ವಾದ ಮಾಡಬೇಕು ಅಂತ ನನಗೆ ಒಂದು ತಗೊಂಬ ಬೇ ಬೇಟೆ ಮಾಡಿ ಅಂತ ಹೇಳಿದಾಗ, ಊಟ ಮಾಡಿ ನಿನ್ನ ಆಶೀರ್ವದಿಸ್ತೇನೆ ಅಂತಂದು ಯೇಸು ಹೇಳಿದಾಗ, ಯೇಸು ಹೋಗಿ ತಂದು ತಂದುಬಿಟ್ಟಿದ್ದಾನೆ. ತಂದು ಊಟ ಮಾಡಿ ಕೊಟ್ಟು ಆಗಲ್ಲ ಆಶೀರ್ವಾದ ಆಗಲೇ ತಾಯಿ ಏನ್ ಮಾಡಿದ್ದಾಳೆ? ಯಾಕೋಬನನ್ನ ಅಣ್ಣನಾಗಿ ಮಾಡಿ, ಅಣ್ಣನಿಗೆ ರೋಮ ಇದ್ವು, ಅಣ್ಣನಾಗಿ ಮಾಡಿ ಆಶೀರ್ವಾದವನ್ನು ಯಾಕೋಬನಿಗೆ ಆಶೀರ್ವಾದವಂತು. ಶರೀರ ಭಾವದವರು ಕ್ರೂರವಾದ ಮನಸ್ಸತ್ವ ಇದ್ದವರು, ಅವರು ಬೆಳವಣಿಗೆ ಆಗಲ್ಲ. ಆತ್ಮ ದೇವರಿಗೆ ಕನೆಕ್ಟ್ ಆಗಬೇಕು. ಆತ್ಮೀಯ ವಾಕ್ಯವು ವಾಕ್ಯವು ಆತ್ಮೀಯ ಆಹಾರವು ವಾಕ್ಯವು. ವಾಕ್ಯದಿಂದ ನಾವು ಬಲಗೊಳ್ಬೇಕು, ಆತ್ಮದಿಂದ ನಾವು ಬಲಗೊಳ್ಬೇಕು, ಜ್ಞಾನದಿಂದ ಮುಂದಕ್ಕೆ ನಡ್ಕೊಳ್ಬೇಕು. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ. ನಮ್ಮನ್ನು ಪ್ರೀತಿಸಿದ ತಂದೆ ಸ್ತೋತ್ರ. ನಿಮಗೆ ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದೆ ತಂದೆ. ಆಮೇನ್.